ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಚಾನಲನ್ನು ಲೈಕ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂಥ ಮೆಡಿಕಲ್ ವೀಡಿಯೋಸನ್ನು ಕನ್ನಡದಲ್ಲಿ ಪ್ರಸ್ತುತಪಡಿಸಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಕಾಮನ್ಲಿ ಆಸ್ಕ್ಡ್ ಕ್ವೆಶನ್, ಈ ಟ್ಯೂಬಲ್ ಲೈಗೇಷನ್ ರಿವರ್ಸಲ್ ಸರ್ಜರಿ. ಅಂದರೆ ಈ ಮಕ್ಕಳು ಆಗಬಾರ್ದು ಅಂತ ಕರೆಂಟ್ ಆಪರೇಷನ್ ಮಾಡ್ಕೊಂಡಿರ್ತಾರೆ ಆ್ಯಂಡ್ ನಂತರ ಯಾವುದೋ ಕಾರಣವಶಾತ್ ಮಕ್ಕಳನ್ನು ಮಾಡ್ಕೊಳ್ಬೇಕು ಅಂತ ಪರಿಸ್ಥಿತಿ ಬಂದಾಗ ಇದನ್ನ ನಾವು ರಿವರ್ಸ್ ಮಾಡ್ಕೊಳ್ಬಹುದಾ, ಇದರಿಂದ ನಮಗೆ ಮಕ್ಕಳಾಗ್ತಾವ, ಏನೇನು ಚಾನ್ಸಸ್ ಇರ್ತವೆ, ಇವೆಲ್ಲದರ ಬಗ್ಗೆ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ಇದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈಗ ಈ ಸರ್ಜರಿ, ಈ ಶಸ್ತ್ರಚಿಕಿತ್ಸೆ ಏನಿದೆ, ಈ ಕರೆಂಟ್ ಆಪರೇಷನ್ ಅಂತ ನಾವೇನು ಹೇಳ್ತಾ ಇರ್ತೇವೆ, ಅದು ಹೇಗಿರುತ್ತೆ, ಅದರಲ್ಲಿ ಆ್ಯಕ್ಚುಲಿ ಏನು ಮಾಡ್ತಿರ್ತಾರೆ ಅನ್ನೋದನ್ನ ಸ್ವಲ್ಪ ನಾವು ತಿಳ್ಕೊಂಡ್ರೆ ನಮಗೆ ನಾವು ಈ ಪ್ರಶ್ನೆಗೆ ಏನು ಆನ್ಸರ್ ಹುಡುಕ್ತಾ ಇದ್ದೇವೆ ಅದನ್ನ ಕಂಡುಹಿಡಿಲಿಕ್ಕೆ ಈಸಿ ಆಗುತ್ತೆ. So let us first see ಈ ಟ್ಯೂಬಲ್ ಲೈಗೇಷನ್ ಸರ್ಜರಿ ಅಥವಾ ಈ ಕರೆಂಟ್ ಆಪರೇಷನ್ ಅಂತ ಏನು ಹೇಳ್ತಿರ್ತಾರೆ, ಅದರಲ್ಲಿ ಆ್ಯಕ್ಚುಲಿ ನಿಮ್ಮ ಡಾಕ್ಟರು ಏನು ಮಾಡ್ತಾ ಇರ್ತಾರೆ, ಯಾವುದರಿಂದ ನಿಮಗೆ ಈ ಮಕ್ಕಳು ಆಗಬಾರ್ದು ಅನ್ನುವಂಥ ಒಂದು ಕಂಡೀಷನ್ ಅನ್ನ ಅವರು ಪ್ರೊಡ್ಯೂಸ್ ಮಾಡ್ತಿರ್ತಾರೆ ಅಂತ.
ಸಿ TUBECTOMY operation ಅನ್ನ ನೀವು ತಿಳ್ಕೊಳಕ್ಕಿಂತ ಮೊದಲು ಈ ಟ್ಯೂಬ್ಸ್ ಏನ್ ಕೆಲಸ ಮಾಡ್ತಾ ಇರ್ತವೆ, ಈ ಟ್ಯೂಬಿನ ಶಸ್ತ್ರಚಿಕಿತ್ಸೆ ಮಾಡಿದಾಗ ಅದು ಹೇಗೆ ಈ ಮಕ್ಕಳಾಗೋದನ್ನ ತಡಿತಾ ಇರುತ್ತೆ, ಅದರ ಐಡಿಯಾ ನಿಮ್ಗೆ ಇರಬೇಕು. ಸೊ that ನಿಮ್ಗೆ ಇದನ್ನ ರಿವರ್ಸ್ ಮಾಡಿದಾಗ, ಈ ಶಸ್ತ್ರಚಿಕಿತ್ಸೆಯನ್ನ ನಾವು ರಿವರ್ಸ್ ಮಾಡಿದಾಗ ಅದು ಹೇಗೆ ಹೆಲ್ಪ್ ಮಾಡ್ಬೋದು ಅಂತ ತಿಳ್ಕೊಳಕ್ಕೆ ಇದು ಯೂಸ್ಫುಲ್ ಆಗ್ತಾ ಇರತ್ತೆ. ಸೊ ಇದು ನೋಡಿ, ಇದು ಗರ್ಭಕೋಶ ಅಂಡ್ ಇದು ಫೆಲೋಪಿಯನ್ ಟ್ಯೂಬ್. ಓಕೆ, ಇದು ಟ್ಯೂಬ್ ಇರುತ್ತೆ ಈ ತರ, ಲೆಫ್ಟ್ ಸೈಡಿಗೆ ಒಂದು, ರೈಟ್ ಸೈಡಿಗೆ ಒಂದು ಟ್ಯೂಬ್ಸ್ ಇರ್ತವೆ. ಅಂಡ್ ಇದು ಅಂಡಾಶಯ. ಈ ಅಂಡಾಶಯದಿಂದ ಎಗ್ ಅಥವಾ ಈ ಓವಮ್ ಏನಿರುತ್ತೆ ಇದು ರಿಲೀಸ್ ಆಗ್ತಾ ಇರತ್ತೆ. ಅಂಡ್ ಇಲ್ಲಿ ನೀವು ನೋಡ್ಬೋದು ಈ ಕೈ ಬೆರಳುಗಳ ತರ ಈ ತರ ಫಿಂಬ್ರಿಯೆ ಅಂತ ಹೇಳ್ತಾ ಇರ್ತೇವೆ. ಇದೇನ್ ಮಾಡತ್ತೆ, ಈ ಎಗ್ ಇಂದ ಬರುವಂತಹ ಈ ಅಂಡಾಣುಗಳನ್ನ ಇದು ಕಲೆಕ್ಟ್ ಮಾಡ್ತಾ ಇರತ್ತೆ, ಹಿಡ್ಕೊಳ್ತಾ ಇರತ್ತೆ. ಅಂಡ್ ಅದು ಇಲ್ಲಿಂದ ಪಾಸ್ ಮಾಡಿ ಇಲ್ಲಿ ಬರುವಂತಹ ಈ ಶುಕ್ರಾಣುಗಳಿನ ಜೊತೆ ಮೀಟ್ ಮಾಡಕ್ಕೆ ನಮ್ಗೆ ಈ ಟ್ಯೂಬ್ ಬೇಕಾಗ್ತಾ ಇರತ್ತೆ. ಸೊ ಒಂದು ಲೈಂಗಿಕ ಕ್ರಿಯೆ ನಡೆದಾಗ ಈ ಯೋನಿಯಲ್ಲಿ, ಇದು ವಜೈನಾ ಅಥವಾ ಯೋನಿ, ಈ ಯೋನಿಯಲ್ಲಿ ಶುಕ್ರಾಣುಗಳು ಬರ್ತವೆ. ಸೊ ಶುಕ್ರಾಣುಗಳು ಈ ರೀತಿ ಎಂಟರ್ ಆಗ್ತಾ ಇರ್ತವೆ ಅಂಡ್ ಈ ರೋಡ್ ಅನ್ನ ತಗೊಳ್ತವೆ. ಅವು ಇಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಈ ಟ್ಯೂಬ್ಸ್ ಗಿನ ಒಳಗಡೆ ಹೋಗ್ತಾ ಇರ್ಬೇಕು.
ಅಂಡ್ ಇಲ್ಲಿಂದ ಈ ಅಂಡಾಶಯದಿಂದ ಬಂದಂತಹ ಒಂದು ಎಗ್ ಸಹ ಇಲ್ಲಿಂದ ಟ್ರಾವೆಲ್ ಮಾಡ್ಕೊಂಡ್ ಬಂದು ಅವೆರಡು ಇಲ್ಲಿ ಮೀಟ್ ಆಗ್ತವೆ. ಮೀಟ್ ಆದ್ಮೇಲೆ ಅದು ಇಲ್ಲಿ ಮತ್ತೆ ಬಂದೇ ಸೇರ್ಕೊಳ್ತಾ ಇರತ್ತೆ. ಸೊ ನಿಮ್ಗೆ ಈಗ ಗೊತ್ತಾಗಿರ್ಬೇಕು ಟ್ಯೂಬ್ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ. ಸೊ TUBE BLOCK ಎಲ್ಲ ಇದ್ದಾಗ ಪ್ರೆಗ್ನೆನ್ಸಿ ಆಗ್ತಾ ಇರೋದಿಲ್ಲ, ಯಾಕಂದ್ರೆ ಈ ಶುಕ್ರಾಣುಗಳಿಗೆ ಹೋಗಕ್ಕೆ ದಾರಿನೇ ಇಲ್ಲ, ಅಂಡಾಣುಗೆ ಬರಕ್ಕೆ ದಾರಿನೇ ಇರೋದಿಲ್ಲ. ಸೊ ನಾವು ಈ ಟ್ಯೂಬ್ ಅನ್ನ ಏನಾದ್ರೂ ಬ್ಲಾಕ್ ಮಾಡಿದ್ರೆ ಪ್ರೆಗ್ನೆನ್ಸಿ ಆಗ್ತಾ ಇರೋದಿಲ್ಲ. ಆದ್ರಿಂದ ಕೆಲವೊಂದ್ಸಲ ಯಾರಿಗೆ ಮಕ್ಕಳಾಗ್ತಾ ಇರೋದಿಲ್ಲ, TUBE BLOCKAGE ಇದೆಯಾ ಇಲ್ವಾ ಅಂತ ನೋಡ್ತಾ ಇರ್ತೇವೆ. TUBE BLOCK ಇತ್ತು ಅಂದಾಗ ಪ್ರೆಗ್ನೆನ್ಸಿ ಆಗ್ತಾ ಇರೋದಿಲ್ಲ. ಹೇಗೆ ಈ ಎಗ್ ಮೂವ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ಅಂಡಾಶಯದಿಂದ ಒಂದು ಎಗ್ ಬಂದಿದೆ ಅಂಡ್ ಹೇಗೆ ಈ ಎಗ್ ಇಷ್ಟು ಮೂವ್ ಹಾಕೊಂಡು ಇದೆಲ್ಲ ಈ ಟ್ಯೂಬ್ಸ್ ಅಲ್ಲೇನೆ ಆಗ್ತಾ ಇರುತ್ತೆ. ಸೊ ಟ್ಯೂಬ್ಸ್ ಬಹಳ ಇಂಪಾರ್ಟೆಂಟ್ ಇರ್ತವೆ ಒಂದು ಪ್ರೆಗ್ನೆನ್ಸಿ ಆಗಕ್ಕೆ. ಸೊ ಇಲ್ಲಿ ನೀವು ನೋಡ್ಬೋದು ಈ ಎಗ್ ಇಂದ ಹೇಗೆ ಒಂದು ಓವ್ಯುಲೇಷನ್ ಆಗ್ತಾ ಇದೆ ಅಂಡ್ ಈ ಓವಮ್ ಇಲ್ಲಿ ಶುಕ್ರಾಣುಗಳ ಜೊತೆ ಕೂಡ್ಕೊಂಡಿದೆ ಅಂಡ್ ಅದು ಇಲ್ಲಿ ಬಂದು ಇಂಪ್ಲಾಂಟೇಶನ್ ಆಗ್ತಾ ಇರತ್ತೆ, ಅಂದ್ರೆ ಮಗು ಇಲ್ಲಿ ಅಂಟ್ಕೊಳ್ಳುತ್ತೆ. ಸೊ ಟ್ಯೂಬ್ಸ್ ಬಹಳ ಇಂಪಾರ್ಟೆಂಟ್ ಇರ್ತವೆ. ಒಂದು ಪ್ರೆಗ್ನೆನ್ಸಿ ಆಗ್ಬೇಕು, ಒಂದು ಗ ಒಂದು ಮಹಿಳೆ ಗರ್ಭ ಧರಿಸ್ಬೇಕು ಅಂದ್ರೆ ಈ ಟ್ಯೂಬ್ಸ್ ಬಹಳ ಇಂಪಾರ್ಟೆಂಟ್ ಇರ್ತವೆ. ಈಗ TUBECTOMY, ಈಗ ಏನು ನೀವು ಶಸ್ತ್ರಚಿಕಿತ್ಸೆ CURRENT OPERATION ಅಂತ ಏನ್ ಹೇಳ್ತಿರ್ತೀರಿ, ಅಲ್ಲೇನ್ ಮಾಡ್ತಾರೆ TUBECTOMY. TUBECTOMY ಅಂದ್ರೆ ಟ್ಯೂಬ್ಸ್ ಅನ್ನ ಕಟ್ ಮಾಡೋದು ಅಥವಾ ಟ್ಯೂಬ್ಸ್ ಅನ್ನ ತೆಗೆಯೋದು, ಅದಕ್ಕೆ TUBECTOMY ಅಂತ ಹೇಳ್ತಾ ಇರ್ತಾರೆ. ಸೊ ಇಲ್ಲೇ ನಾವೇನ್ ಮಾಡ್ತಿರ್ತೇವೆ, ಇಡೀ ಟ್ಯೂಬ್ ಅನ್ನನೇ ತೆಗೆದು ಬಿಡೋದಿಲ್ಲ. ಇಲ್ಲಿ ಈ ಟ್ಯೂಬ್ ಅನ್ನ ನಾವು ಐದರ್ ಈ ರೀತಿ ಬ್ಯಾಂಡ್ ಮಾಡ್ಬಿಡ್ಬೋದು. ನೋಡ್ಬೋದು ನೀವಿಲ್ಲಿ ಇದು ಒಂದು ಟ್ಯೂಬ್ ಇದೆ ಅಂಡ್ ನಾವಿಲ್ಲೊಂದು ರಬ್ಬರ್ ಬ್ಯಾಂಡ್ ತರ ಒಂದು ಬ್ಯಾಂಡ್ ಹಾಕ್ಬಿಟ್ಟಿದೀವಿ. ಹೀಗ್ ಮಾಡೋದ್ರಿಂದ ಇಲ್ಲಿರುವಂತಹ ಎಗ್ ಆಗ್ಲಿ ಶುಕ್ರಾಣು ಆಗ್ಲಿ ಹೋಗಕ್ಕೆ ಆಗೋದಿಲ್ಲ. ಈ ರೀತಿ ಬ್ಯಾಂಡಿಂಗ್ ಮಾಡ್ಬೋದು ನಾವು, ಅಥವಾ ಅವೆರಡು ಮೂವ್ ಆಗ್ಬಾರ್ದು ಅಂತ ಇಲ್ಲಿ ಕ್ಲಿಪ್ ಹಾಕ್ಬಿಡ್ಬೋದು. ಅಥವಾ ಇಲ್ಲಿ ನೀವು ನೋಡ್ಬೋದು ನಾವಿಲ್ಲಿ ಇದನ್ನ ಟೈ ಮಾಡಿ ಇಲ್ಲಿ ಈ ಪಾರ್ಟ್ ಅನ್ನ ಕಟ್ ಮಾಡ್ಬಿಟ್ಟಿದೀವಿ, ಟೈಯಿಂಗ್ ಅಂಡ್ ಕಟಿಂಗ್. ಅಂಡ್ ಅಥವಾ ಈ CURRENT OPERATION, ಇಲ್ಲಿ ಕರೆಂಟ್ ಅನ್ನ ಹಾಕಿ ಇದನ್ನ ಕಾಟರೈಸ್ ಮಾಡ್ಬಿಟ್ಟಿರ್ತೀವಿ. ಸೊ ಇವೆಲ್ಲ ಮೆಥಡ್ ಇಂದ ನಾವು ಟ್ಯೂಬ್ಸ್ ಅನ್ನ ಬ್ಲಾಕ್ ಮಾಡ್ಬೋದು, ಟ್ಯೂಬೆಕ್ಟಮಿಯನ್ನ ಮಾಡ್ತಾ ಇರಬಹುದು. ಸೊ ನೀವು ನೋಡಿ ಇಲ್ಲಿ ಹೇಗೆ ಇಲ್ಲಿ ಒಂದು ಟ್ಯೂಬ್ ಇದೆ, ಈ ಫೆಲೋಪಿಯನ್ ಟ್ಯೂಬ್ ಹೇಗೆ ನಾವಿಲ್ಲಿ ಒಂದು ರಬ್ಬರ್ ಬ್ಯಾಂಡ್ ತರ ಅದಕ್ಕೆ ಹಾಕ್ಬಿಟ್ಟಿದೀವಿ ಅಂಡ್ ಈ ಪಾರ್ಟ್ ಅನ್ನ ಕಟ್ ತೆಗೆದು ಬಿಟ್ಟಿದೀವಿ. ಸೊ ಈ ಇಲ್ಲಿಂದ ಯಾವುದೇ ಶುಕ್ರಾಣು ಬಂದ್ರೂನು ಇಲ್ಲಿ ಹೋಗಕ್ ಆಗೋದಿಲ್ಲ, ಗೊತ್ತಾಯ್ತಾ? ಸೊ ಇಲ್ಲಿ ಅದು ಇಲ್ಲೇ ನಿಂತ್ಬಿಡತ್ತೆ, ಸೊ ಮಕ್ಕಳಾಗೋದಿಲ್ಲ. ಈಗ ಟ್ಯೂಬಲ್ ರಿವರ್ಸಲ್ ಸರ್ಜರಿಯಲ್ಲಿ ನಾವು ಇವೆರಡನ್ನು ಕೂಡ್ಸಿ ಹೊಲಿಬೇಕು, ಸೊ that ಇವೆರಡರ ಒಳಗೂ ಇರುವಂತಹ ಈ ಚಾನಲ್ ಏನಿದೆ ಅದು ಓಪನ್ ಆಗ್ಬೇಕು. ಅದನ್ನ ಟ್ಯೂಬಲ್ ರಿವರ್ಸಲ್ ಸರ್ಜರಿ ಅಂತಾರೆ. ಸೊ ಎರಡು ಈ ರೀತಿ ಬ್ಲಾಕ್ ಆಗಿದ್ದನ್ನ ನಾವು ಮತ್ತೆ ರಸ್ತೆಯನ್ನ ಮಾಡ್ಬೇಕು. ಸೊ ಇವೆರಡರ ಒಳಗೆ ನಮ್ಗೆ ಮೂವ್ಮೆಂಟ್ ಆಗಕ್ಕೆ ಮತ್ತೆ ನಾವು ಆ ಚಾನೆಲ್ ಅನ್ನ ಕ್ರಿಯೇಟ್ ಮಾಡ್ತಾ ಇರ್ಬೇಕಾಗತ್ತೆ.
ಸೊ ಇಲ್ಲಿ ನೀವು ನೋಡ್ಬೋದು ಹೇಗೆ CURRENT OPERATION ಮಾಡಿ ಇವೆರಡನ್ನು ಸುಟ್ಟು ಇಲ್ಲಿ ಬ್ಲಾಕ್ ಮಾಡಿದ್ದಾರೆ. ಈಗ ನಿಮ್ಗೆ ಮತ್ತೆ ಅದನ್ನ ರಿವರ್ಸ್ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಜಾಸ್ತಿ ಡ್ಯಾಮೇಜ್ ಆಗ್ಲಿಲ್ಲ ಅಂದಾಗ ನಾವು ಇವೆರಡನ್ನು ಮತ್ತೆ ಕೂಡ್ಸ್ಬೇಕು. ಕೂಡ್ಸಿ ಈ ರಸ್ತೆ ಹೋಗೋ ಬರೋ ತರ ಆಗ್ಬೇಕು. ಆ ರೀತಿ ಅದನ್ನ ರೀಕೆನಲೈಸ್ ಮಾಡ್ಬೇಕಾಗತ್ತೆ. ಸೊ ಅದನ್ನ ನಾವು ಏನ್ ಹೇಳ್ತೇವೆ, tubal ligation reversal surgery. Reverse ಮಾಡ್ತಾ ಇರ್ತೇವೆ. ಫಸ್ಟ್ ಕಟ್ ಮಾಡಿದ್ವಿ, ಈಗ ರಿವರ್ಸ್ ಮಾಡಿ ಅವೆರಡರ ಮಧ್ಯೆ ಮತ್ತೆ ಕಮ್ಯುನಿಕೇಶನ್, ಮತ್ತೆ ಹೋಗಕ್ ಬರಕ್ ಆಗೋ ತರ ಒಂದು ಚಾನೆಲ್ ಅನ್ನ ಕ್ರಿಯೇಟ್ ಮಾಡ್ತಾ ಇರೋದು. ಈಗ ಕೆಲವೊಂದ್ಸಲ ಏನಾಗತ್ತೆ, ಈ ಕಟ್ ಮಾಡಿದ ಅಂತ ಈ ಟ್ಯೂಬ್ಸ್ ಏನಿರ್ತವೆ ಬಹಳ ಡ್ಯಾಮೇಜ್ ಆಗಿ ಹೋಗಿತ್ತು, ನಮ್ಗೆ ರಿವರ್ಸ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂದಾಗ, ಮತ್ತೆ ಪೇಷಂಟಿಗೆ ಮಕ್ಕಳು ಬೇಕೇ ಬೇಕು ಅಂದಾಗ ನಮ್ಮ ಹತ್ರ ಇರುವಂತದ್ದೇನು I V F ಇನ್ನೊಂದು ಆಪ್ಷನ್. I V F ಅಲ್ಲಿ ಏನಾಗತ್ತೆ, ಈ ನಿಮ್ಮ ಅಂಡಾಶಯದಿಂದ ಡಾಕ್ಟರ್ಸು ಈ ಓವಮ್ ಎಗ್ ಅನ್ನ ತೆಗಿತಾರೆ. ಎಗ್ ಅನ್ನ ತೆಗೆದ ಮೇಲೆ ನಿಮ್ಮ ಈ ಸ್ಪೌಸ್ ಇಂದ, ನಿಮ್ಮ ಹಸ್ಬೆಂಡ್ ಇಂದ ಈ ಶುಕ್ರಾಣುವನ್ನ ಕಲೆಕ್ಟ್ ಮಾಡಲಾಗತ್ತೆ. ಈ ಶುಕ್ರಾಣು ಮತ್ತು ಎಗ್ ಅನ್ನು ಅವರು ಹೊರಗಡೆ ಲ್ಯಾಬ್ ಅಲ್ಲಿ ಒಂದು ಪ್ಲೇಟ್ ಅಲ್ಲಿ ಅವೆರಡರನ್ನು ಅವು ಮೀಟ್ ಮಾಡಿಸ್ತಾರೆ. ಮೀಟ್ ಮಾಡಿಸಿದಾಗ ಒಂದು ಎಂಬ್ರಿಯೋ ಆಗತ್ತೆ. ಸೊ ಎಂಬ್ರಿಯೋ ಫಾರ್ಮ್ ಆದಾಗ ಈ ಎಂಬ್ರಿಯೋನ ತಗೊಂಡು ಅವರು ನಿಮ್ಮ ಯೋನಿಯ ಮುಖಾಂತರ ಒಂದು ಟ್ಯೂಬ್ ಇದು ಹಾಕೊಂಡು ಇಲ್ಲಿ ಅವರು ಅದನ್ನ ಪ್ಲೇಸ್ ಮಾಡ್ತಾ ಇರ್ತಾರೆ. ಸೊ ನೀವು ಈ ಎಂಟೈರ್ ಪ್ರೊಸೀಜರ್ ಅಲ್ಲಿ ನೋಡಿದ್ರಿ, ನಮ್ಗೆಲ್ಲೂ ಟ್ಯೂಬ್ ಬೇಕೇ ಆಗ್ಲಿಲ್ಲ. ಈ ನಾವು ಈ ಟ್ಯೂಬ್ ಅನ್ನ ಯೂಸ್ ಮಾಡ್ಲೇ ಇಲ್ಲ. ಸೊ ಟ್ಯೂಬ್ ಈವನ್ ಬ್ಲಾಕ್ ಆಗಿತ್ತು ಅಂದಾಗ್ಲೂನುವೆ ನಾವು ಅಂಡಾಶಯದಿಂದ ಎಗ್ ತೆಗೆದು ಶುಕ್ರಾಣುವನ್ನ ತೆಗೆದುಕೊಂಡು ಒಂದು ಎಂಬ್ರಿಯೋ ಮಾಡಿ ಇಲ್ಲಿ ಇದನ್ನ ಪ್ಲೇಸ್ ಮಾಡಬಹುದು. ಸೊ ಟ್ಯೂಬ್ ಆವಾಗ ಬೇಕಾಗಿರೋದಿಲ್ಲ I V F ಅಲ್ಲಿ ನಮ್ಗೆ. ಸೊ ಆದ್ರಿಂದ ಸಪೋಸ್ ನಿಮ್ಗೆ ಸರ್ಜರಿ ಸಕ್ಸಸ್ಫುಲ್ ಆಗ್ಲಿಲ್ಲ, ನಿಮ್ಮ ಟ್ಯೂಬಲ್ ಲೈಗೇಷನ್ ಸರ್ಜರಿ, ನಿಮ್ ವಯಸ್ಸು ತುಂಬಾ ಜಾಸ್ತಿ ಇದೆ ಅಂತ ಕಂಡೀಷನ್ಸ್ ಅಲ್ಲೆಲ್ಲ ಡಾಕ್ಟರ್ ನಿಮ್ಗೆ ಈ ರೀತಿ I V F ಅನ್ನ ಸಜೆಸ್ಟ್ ಮಾಡಬಹುದು.
ಈ TUBECTOMY ಅಥವಾ ಈ ಶಸ್ತ್ರಚಿಕಿತ್ಸೆ ಏನಿದೆ ಇದು ಬಹಳ ಇಫೆಕ್ಟಿವ್ ಇರುತ್ತೆ. ಅಂದ್ರೆ ಈ ಮಕ್ಕಳನ್ನ ಮಾಡ್ಕೊಳ್ಬಾರ್ದು ಅಂತ ನಾವ್ ಇದನ್ನ ಮಾಡ್ತಾ ಇರ್ತೇವೆ. ಅಂಡ್ ಇದು ಆಲ್ಮೋಸ್ಟ್ ಒಂದು ninety five to ninety seven percent effective ಇರುತ್ತೆ. ಬಟ್ ಕೆಲವೊಬ್ಬರಲ್ಲಿ ಒಂದು ಮೂರರಿಂದ ಐದು ಪರ್ಸೆಂಟ್, ಅಂದ್ರೆ ನೂರು ಜನರಲ್ಲಿ ನಾವು ಈ ಶಸ್ತ್ರಚಿಕಿತ್ಸೆ ಮಾಡಿದ್ರೆ ಮೂರು ಜನರಿಗೆ ಅಥವಾ ಒಂದು ಐದು ಜನರಿಗೆ ಅನ್ಪ್ಲ್ಯಾಂಡ್ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ಸಹ ಇರುತ್ತೆ. ಅಂಡ್ ಆಲ್ಸೋ ನೂರಲ್ಲಿ ಒಂದು ಹದಿನೈದು ಪರ್ಸೆಂಟ್, ಅಂದ್ರೆ ನಾವು ನೂರು ಜನ ಹೆಣ್ಮಕ್ಳಿಗೆ ಈ ಶಸ್ತ್ರಚಿಕಿತ್ಸೆ ಮಾಡಿದ್ರೆ ಒಂದು ಹತ್ತರಿಂದ ಹದಿನೈದು ಜನ ಹೆಣ್ಮಕ್ಳು ಈ ಸರ್ಜರಿಯನ್ನ ರಿವರ್ಸ್ ಮಾಡ್ಲಿಕ್ಕೆ ಕ್ವೆರಿಯನ್ನ ಕೇಳ್ತಾ ಇರ್ತಾರೆ. ನಾವು ಈ ತರ ಟ್ಯೂಬ್ ಸರ್ಜರಿ ರಿವರ್ಸಲ್ ಸರ್ಜರಿ ಮಾಡ್ಕೊಂಡ್ರೆ ಇದು ಸಕ್ಸಸ್ ಆಗತ್ತಾ?
ಸೊ ಸಕ್ಸಸ್ಸಿನ ಚಾನ್ಸಸ್ ಬಹಳಷ್ಟು ಕಂಡೀಷನ್ಸ್ ಅಥವಾ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರ್ತವೆ. ಒಂದನೇದು ನಿಮ್ಮ ಏಜ್ ಎಷ್ಟು, ಎರಡನೇದು ನಿಮಗೆ ಯಾವ ಥರದ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ದಾರೆ, ಮೂರನೇದು ನಿಮ್ಮ ಜನರಲ್ ಓವರ್ ಆಲ್ ಹೆಲ್ತ್ ಈಗ ಹೇಗಿದೆ, ನಿಮಗೆ ಈ ರಿವರ್ಸ್ ಸರ್ಜರಿ ಮಾಡಬೇಕಾದ್ರೆ ಈಗ ಹೇಗಿದೆ. ನಾನು ಹೇಳಿದೆ ಈ ಸರ್ಜರಿ ಮಾಡಬೇಕಾದ್ರೆ ಡಾಕ್ಟರ್ ಏನು ಮಾಡ್ಬೋದು, ನಿಮ್ಮ ಈ ಟ್ಯೂಬ್ಸನ್ನು ಕಟ್ ಮಾಡ್ಬೋದು ಆ್ಯಂಡ್ ಎರಡೂ ಕಡೆ ದಾರದಿಂದ ಅದನ್ನು ಬಿಗಿಬೋದು, ಇಲ್ಲ ಎರಡೂ ಕಡೆ ಕ್ಲಿಪ್ ಹಾಕ್ಬೋದು, ಇಲ್ಲ ಎರಡೂ ಕಡೆ ಈ ಕರೆಂಟ್ ಆಪರೇಷನ್ ಅನ್ನ ಮಾಡ್ತಾ ಇರ್ಬೋದು. ಯಾವ ಮೆಥಡಿಂದ ಪರ್ಮನೆಂಟ್ಲಿ ಸ್ವಲ್ಪ ಡ್ಯಾಮೇಜ್ ಆಗ್ತಾ ಇರತ್ತೆ ಅಂತ ಆಪರೇಷನ್ ಮಾಡಿದಾಗ ಈ ನೀವು ಮತ್ತೆ ಮಕ್ಕಳನ್ನ ಮಾಡ್ಕೊಳ್ಳುವಂಥ ಚಾನ್ಸಸ್ ಸ್ವಲ್ಪ ಕಡಿಮೆ ಆಗ್ಬೋದು. ಅಲ್ಲಿ ಪರ್ಮನೆಂಟ್ಲಿ ಆ ಟ್ಯೂಬ್ ಏನಿದೆ ಅದು ಡ್ಯಾಮೇಜ್ ಆಗಿ ಹೋಗಿದ್ರೆ. ಬಟ್ ಸಪೋಸ್ ನಿಮಗೆ ಒಂದು ಥರ್ಟಿ ಫೈವ್ ಇಯರ್ಸ್ ಆಗಿದೆ ಆ್ಯಂಡ್ ನೀವು ಈಗ ನಿಮಗೆ ಆ ಆಪರೇಷನನ್ನು ರಿವರ್ಸ್ ಮಾಡ್ಕೊಳ್ಬೇಕು ಅಂತ ಇದ್ದೀರಾ ಅಂದಾಗ ಈ ಟ್ಯೂಬನ್ನು ನಾವು ರಿವರ್ಸ್ ಮಾಡಿದ್ರೂ ನಿಮಗೆ ಮಕ್ಕಳಾಗುವಂತಹ ಚಾನ್ಸಸ್ ಕಡಿಮೆನೇ ಇರುತ್ತೆ. ಯಾಕಂದರೆ ಹೇಗೆ ನಮಗೆ ವಯಸ್ಸಾಗ್ತಾ ಹೋಗುತ್ತೆ, ನಮ್ಮ ಫಲವತ್ತತೆ ಕಡಿಮೆ ಆಗ್ತಾ ಬರುತ್ತೆ. ಸೊ ನಾವು ಟ್ಯೂಬ್ ರಿವರ್ಸ್ ಮಾಡಿದ್ರು ನಿಮ್ಮ ಈ ಅಂಡಾಶಯದಲ್ಲಿ ಇರುವಂಥ ಎಗ್ಗಿನ ಕ್ವಾಲಿಟಿ ಆಗಿರ್ಬೋದು, ನಿಮ್ಮ ಹಾರ್ಮೋನ್ ಸ್ಟೇಟಸ್ ಆಗಿರ್ಬೋದು, ಇವೆಲ್ಲ ಅದಕ್ಕೆ ಸಪೋರ್ಟ್ ಮಾಡದೇ ಇರ್ಬೋದು. ಆ್ಯಂಡ್ ನೀವು ಈ ಟ್ಯೂಬನ್ನು ರಿವರ್ಸಲ್ ಸರ್ಜರಿ ಮಾಡಿಕೊಂಡ್ರು, ಈ ಮಕ್ಕಳ ಆಗದೆ ಇರುವಂಥ ಸರ್ಜರಿ ಏನು ಮಾಡ್ಕೊಂಡಿದ್ದೀರಾ ಅದನ್ನು ನೀವು ರಿವರ್ಸ್ ಮಾಡ್ಕೊಂಡ್ರಿ, ಅದನ್ನು ಮತ್ತೆ ಜೋಡಿಸ್ಲಿಕ್ಕೆ ಟ್ರೈ ಮಾಡಿದ್ರೂ ಸಹ ನಿಮಗೆ ಮಕ್ಕಳಾಗುವಂಥ ಚಾನ್ಸಸ್ ಬಹಳ ಕಡಿಮೆ ಇರ್ಬೋದು. ಸೊ ಆ ಹೆಣ್ಮಗಳೇನಾದರೂ ಮೂವತ್ತೈದು ವರ್ಷಕ್ಕಿಂತ ಹೆಚ್ಚಿಗೆ ಇದ್ಲು ಆ್ಯಂಡ್ ಅವಳಿಗೆ ಮೊದಲು ಈ ಥರ ಕರೆಂಟ್ ಆಪ್ರೇಷನ್ ಆಗಿತ್ತು ಆ್ಯಂಡ್ ಈಗ ಅವಳಿಗೆ ಮಗು ಮಾಡ್ಕೊಳ್ಬೇಕಂತ ಮನಸ್ಸಿದೆ ಅಂದಾಗ ಡಾಕ್ಟರ್ಸ್ ಏನು ಮಾಡ್ತಾರೆ, ಯೂಶ್ವಲಿ I V F ಅನ್ನ ಸಜೆಸ್ಟ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ I V F ಅಲ್ಲಿ ಏನಾಗತ್ತೆ, ನಮಗೆ ಟ್ಯೂಬ್ಸ್ ಬೇಡ. ಟ್ಯೂಬ್ಸ್ ಯಾಕೆ ಬೇಕು? ಟ್ಯೂಬ್ಸಿಂದಾನೇ ನಿಮ್ಮ ಅಂಡಾಶಯದಿಂದ ಅಂಡಾಣು ಬರ್ತಾ ಇರತ್ತೆ. ಆ್ಯಂಡ್ ಈ ಪುರುಷನಿಂದ ಬರುವಂಥ ವೀರ್ಯದಲ್ಲಿ ಇರುವಂಥ ಶುಕ್ರಾಣು ಮೇಲ್ ಹೋಗ್ಕೊಂಡು ಆ ಟ್ಯೂಬ್ಸ್ ಮುಖಾಂತರವೇ ಅದನ್ನ ಸೇರ್ತಾ ಇರತ್ತೆ. ಬಟ್ I V F ಅಲ್ಲಿ ನಾವು ಇವೆಲ್ಲ ಮಾಡೋದಿಲ್ಲ. I V F ಅಲ್ಲಿ ನಾವೇನ್ ಮಾಡ್ತಿರ್ತೇವೆ, ಅಂಡಾಶಯದಿಂದ ಒಂದು ಎಗ್ ತೆಗಿತಾ ಇರ್ತೇವೆ ಆ್ಯಂಡ್ ಪುರುಷನ ಶುಕ್ರಾಣುವನ್ನ ಹೊರಗಡೆನೆ ಕೂಡಿಸ್ತಿರ್ತೇವೆ. ಅವೆಲ್ಲ ಟ್ಯೂಬಲ್ಲಿ ನಡೆಯೋದು, ಅಲ್ಲಿ ಹೋಗಿ ಮೀಟ್ ಆಗೋದು, ಅವು ಯಾವ್ದ್ರದ್ದು ಅವಶ್ಯಕತೆ ಇರೋದಿಲ್ಲ. ಡಾಕ್ಟರ್ಸೇ ಏನ್ ಮಾಡ್ಬಿಡ್ತೇವೆ ನಾವು, ಹೊರಗಡೆನೆ ಅವುಗಳನ್ನ ಮೀಟ್ ಮಾಡಿಸ್ಬಿಡ್ತೀವಿ. ಆ್ಯಂಡ್ ಒಂದ್ಸಲ ನಾವು ಮೀಟ್ ಮಾಡಿಸಿ ಅದು ಏನ್ ಎಂಬ್ರಿಯೋ ರೆಡಿ ಆಗತ್ತೆ ಅದನ್ನ ಡೈರೆಕ್ಟ್ ನಾವು ಆ ಗರ್ಭಕೋಶದ ಒಳಗಡೆ ಹಾಕ್ತಾ ಇರ್ತೇವೆ. ಸೊ ನಮ್ಗೆ ಟ್ಯೂಬಿನ ಅವಶ್ಯಕತೆ ಇರೋದಿಲ್ಲ, ಗೊತ್ತಾಯ್ತಾ? ಸೊ ನಿಮ್ಗೆ ಈ ಟ್ಯೂಬ್ ರಿವರ್ಸಲ್ ಮಾಡ್ಕೊಳ್ಲಿಕ್ಕೆ ಆಗದೆ ಇದ್ರೂ ಸಹ ನಿಮ್ಗೆ ಒಂದು ಚಾನ್ಸ್ ಇರತ್ತೆ, ಅದು I V F. ಯಾಕಂದ್ರೆ I V F ಅಲ್ಲಿ ನಮ್ಗೆ ಟ್ಯೂಬ್ಸ್ ಬೇಡ, ನಾವೇ ಅಂಡಾಶಯದಿಂದ ಅಂಡಾಣು ಅಂಡ್ ಶುಕ್ರಾಣುವನ್ನ ಈ ತೆಗೆದುಕೊಂಡು ನಾವು ಎಂಬ್ರಿಯೋ ಮಾಡೋದ್ರಿಂದ ನಿಮ್ಮ ಟ್ಯೂಬ್ ಸರಿ ಇರದೇ ಇದ್ರೂ ನಿಮ್ ಪ್ರೆಗ್ನೆಂಟ್ ಆಗಬಹುದು with the help of I V F.
ಸೊ ನೆನ್ಪಿಟ್ಕೊಳ್ಳಿ, ಈಗ ಈ ಟ್ಯೂಬ್ ಸರ್ಜರಿ ನಿಮ್ಗೆ ಆಗೋಗಿದೆ, ಮಕ್ಕಳು ಆಗಬಾರ್ದು ಅಂತ ನಿಮ್ಗೆ ಸರ್ಜರಿ ಮಾಡಿದ್ದಾರೆ, CURRENT OPERATION ಮಾಡಿದ್ದಾರೆ, ಆ್ಯಂಡ್ ಯಾವುದೋ ಕಾರಣವಶಾತ್ ನಿಮ್ಗೆ ಈಗ ಮಕ್ಕಳು ಮಾಡ್ಕೊಳ್ಬೇಕು ಅಂತ ಮನ್ಸಾಗ್ತಾ ಇದೆ ಅಂದಾಗ, ಎಸ್, ನಾವು ಶಸ್ತ್ರಚಿಕಿತ್ಸೆಯನ್ನ ರಿವರ್ಸ್ ಮಾಡಬಹುದು. Tubal ligation reversal surgery ಅಂತಿರ್ತಾರೆ. ಅದಕ್ಕೊಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಅದರ ಫೀಸ್ ಸಹ ಆಗ್ತಾ ಇರ್ಬೋದು, ವೇರಿ ಆಗ್ತಾ ಇರುತ್ತೆ ಡಿಪೆಂಡ್ ಅಪಾನ್ ಡಿಫ್ರೆಂಟ್ ಸಿಟೀಸ್ ಅಲ್ಲಿ. ಅದು ಮಾಡ್ಬೋದು ಯಾವಾಗ ನಿಮ್ಮ ಟ್ಯೂಬ್ಸಿನ ಕಂಡೀಷನ್ ಚೆನ್ನಾಗಿದ್ದಾವೆ, ನಿಮ್ಮ ಟ್ಯೂಬ್ಸಿಗೆ ಪರ್ಮನೆಂಟ್ಲಿ ಡ್ಯಾಮೇಜ್ ಆಗಿಲ್ಲ, ನಿಮ್ಮ ಏಜು ಸಹ ಕಡಿಮೆ ಇದೆ, ಇಂಥ ಕಂಡೀಷನ್ಸಲ್ಲೆಲ್ಲ ನಾವು ಅದನ್ನು ಆಫರ್ ಮಾಡ್ಬೋದು. ಬಟ್ ಸಪೋಸ್ ನಿಮ್ಮ ಏಜ್ ಮೂವತ್ತೈದಕ್ಕಿಂತ ಹೆಚ್ಚಿಗೆ ಆಗಿದೆ, ಟ್ಯೂಬು ಪರ್ಮನೆಂಟ್ಲಿ ಡ್ಯಾಮೇಜ್ ಆಗಿ ಹೋಗಿದೆ, ಅಂಥ ಕಂಡೀಷನ್ಸಲ್ಲೆಲ್ಲ ಇದನ್ನ ರಿವರ್ಸ್ ಮಾಡುವಂಥ ಶಸ್ತ್ರಚಿಕಿತ್ಸೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಿಮ್ಮ ಮಗು ಮಾಡ್ಕೊಳ್ಳೇಬೇಕಿತ್ತು ಅಂದರೆ ನೀವು ಈ I V F etcetera ಹೋಗ್ಬೋದು. ಬಟ್ ನೆನ್ಪಿಟ್ಕೊಳ್ಳಿ, ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ, ಅವ್ರು ನಿಮಗೆ ಬೆಸ್ಟ್ ಪಾಸಿಬಲ್ ಆಪ್ಷನನ್ನು ಹೇಳ್ತಾರೆ. ನಿಮ್ಮ ಕಂಡೀಷನನ್ನು ನೋಡಿಕೊಂಡು, ನಿಮ್ಮ ಬ್ಯಾಕ್ಗ್ರೌಂಡು, ನಿಮ್ಮ ಏಜು, ನಿಮ್ಮ ಹಿಸ್ಟ್ರಿ ಇವೆಲ್ಲ ನೋಡಿಕೊಂಡು ಅವ್ರು ನಿಮಗೆ ಬೆಸ್ಟ್ ಪಾಸಿಬಲ್ ಸೊಲ್ಯೂಷನನ್ನು ಹೇಳ್ತಾರೆ. So thank you so much for watching the video. Please like, share and subscribe the channel. Thank you.